ಇವತ್ತು ನಮ್ಮ mangalore ಇನ ಅತಿ ಪುರಾತನವಾದಂತಹ ಈ ಜೋಡು ಮಸೀದಿಯ ಒಳಗೆ ಪ್ರವೇಶ ಮಾಡೋದು ಬಹಳ ಒಂದು ಐತಿಹಾಸಿಕವಾದಂತಹ ಕ್ಷಣ ಅಂತ ಭಾವಿಸ್ತೇನೆ. ಮಸೀದಿ ಅಂತ ಹೇಳಿದರೆ ಒಂದು ನಿಗೂಢವಾದ ಸ್ಥಳ ಅಂತ ಹೇಳುವಂಥ ಒಂದು ತಪ್ಪು ಕಲ್ಪನೆ ಬಹಳ ಜನರಿಗಿತ್ತು. ನನ್ನಲ್ಲಿ ವೈಯಕ್ತಿಕವಾಗಿಲ್ಲ, ನನಗೆ ಗೊತ್ತಿದೆ. ಬಹುಶಃ ಇವತ್ತು ನೀವು ಭಾರತೀಯರೆಲ್ಲರಿಗೂ ಅಥವಾ ನಮ್ಮ karnataka ದವರಿಗೆ ಅಥವಾ ನಮ್ಮ mangalore ಇನವರಿಗೆ ಎಲ್ರಿಗೂ ಇದನ್ನೊಂದು ತೆರೆದು ತೋರಿಸಿದ್ರಿಂದ ಇಲ್ಲಿ ಏನೂ ಇಲ್ಲ ಅಂದರೆ ಏನೂ ಇಲ್ಲ. ಆದರೆ ಬಹುಶಃ ಇದರ ಒಳಗೆ ಯಾವುದೇ ಒಂದು, ನಾನು ವೈಯಕ್ತಿಕವಾಗಿ ದೇವರನ್ನು ಎಲ್ಲ ಕಡೆಯಲ್ಲಿದ್ದಾನೆ ಅಂತ ಹೇಳಿದ ಮೇಲೆ ಅವನಿಗೊಂದು ರೂಪ ಕೊಡಬೇಕು ಅಂತ ಭಾವಿಸೋಳಲ್ಲ. ಮನಸ್ಸಿನ ಒಳಗೆ ದೇವರಿದ್ದಾನೆ, ಎಲ್ಲ ಕಡೆಯಲ್ಲಿ ದೇವರಿದ್ದಾನೆ ಅಂದಮೇಲೆ ನನ್ನಲ್ಲೂ ನಿಮ್ಮಲ್ಲೂ ಎಲ್ಲರಲ್ಲೂ ದೇವನಿದ್ದಾನೆ. ಅಂಥ ದೇವರನ್ನು ನಾವು ಯೋಚನೆ ಮಾಡುವಾಗ ಬಹುಶಃ ಮಸೀದಿಯೊಳಗೆ ಏನೇನೋ ಇದೆ ಅಂತ ಕಲ್ಪಿಸಿಕೊಳ್ಳುವವರಿಗೆ ಬಹುಶಃ ಇವತ್ತು ಒಂದು ಅವರ ಹೃದಯದ ಬಾಗಿಲು ತೆರೆಯಿತು ಅಥವಾ ಅವರ ಕಣ್ಣು ತೆರೆಯುವ ಹಾಗೆ ಮಾಡಿದ್ದೀರಿ ಅಂತ ಹೇಳಲಿಕ್ಕೂ ಸಂತೋಷ ಪಡ್ತಾ ಇದ್ದೇನೆ. ನಮ್ಮ ಇಲ್ಲಿಯ ಸಾಮಾನ್ಯವಾಗಿ ನಮ್ಮ ಮುಸ್ಲಿಂ ಬಾಂಧವರ ಒಂದು ಪರಿಚಯದ ಹಿನ್ನೆಲೆಯಲ್ಲಿ ಮಹಿಳೆಯರಿಗೆ ಮಸೀದಿ ಪ್ರವೇಶ ಇಲ್ಲ ಅಂತ ಹೇಳುವುದನ್ನು ಕೇಳಿದ್ದೇವೆ ಮತ್ತು ಅವ್ರು ಹೋಗದಿರುವುದನ್ನು ಕೇಳಿದ್ದೇವೆ. ಆಮೇಲೆ ಅದಕ್ಕಾಗಿ ನಮ್ಮ ಮಹಿಳೆಯರು, ನಾವು ವಿದೇಶಕ್ಕೆ ಹೋದಾಗ ಮಸೀದಿಯನ್ನು ನೋಡಿದ್ದೇವೆ. ವಿದೇಶದಲ್ಲಿ ಮಸೀದಿಗೆ ಅವಕಾಶ ಇರುವಂಥದ್ದು ಅದು ಪ್ರಸೋ ಪ್ರವಾಸೋದ್ಯಮದ ಹಿನ್ನೆಲೆಯಲ್ಲಿಯ ಅಥವಾ ಧಾರ್ಮಿಕ ಹಿನ್ನೆಲೆಯಲ್ಲಿಯ ಗೊತ್ತಿಲ್ಲ. ಅವರು ಬಿಟ್ಟಿರುವಾಗ, ಯಾಕಂದರೆ ನಮ್ಮ ಇಸ್ಲಾಂ ಧರ್ಮದ ಹುಟ್ಟೂರುಗಳದು, ಅಲ್ಲಿ ಹುಟ್ಟಿಕೊಂಡಂಥ ಒಂದು ಧರ್ಮದಲ್ಲಿ ಅಲ್ಲಿಯೇ ಅವಕಾಶ ಇರುವಾಗ ಇಲ್ಲಿಯ ನಮ್ಮ ಮಹಿಳೆಯರಿಗೆ ಯಾಕೆ ಒಂದು ರೀತಿಯಲ್ಲಿ ಅವರಿಗೆ ಪ್ರವೇಶ ಇಲ್ಲ ಎನ್ನುವಂಥದ್ದು ಒಂದು ನಮ್ಮ ಪ್ರಶ್ನೆ ಆಗಿತ್ತು. ಬಹುಶಃ ಜಗತ್ತು ಇಷ್ಟೊಂದು ವೇಗವಾಗಿ ಎಲ್ಲದರಲ್ಲೂ ಸಮಾನತೆಯನ್ನು ಅಪೇಕ್ಷಿಸುವಾಗ ನಿಮ್ಮ ಹೆಣ್ಣು ಮಕ್ಕಳು ಕೂಡ ಹಿಂದೆ ಉಳಿಬಾರ್ದು, ಧರ್ಮದ ನೆಲೆಯಲ್ಲಾಗಲಿ ಅಥವಾ ಲೌಕಿಕವಾದಂಥ ವಿದ್ಯೆಯನ್ನು ಕಲಿಯುವುದಕ್ಕಾಗಲಿ, ಎಲ್ಲದರಲ್ಲೂ ಎಲ್ಲರೂ ಜೊತೆಯಲ್ಲಿ ಓಡಿದರೆ ಮಾತ್ರ ನಾವು ಸೌಹಾರ್ದವನ್ನು ಕಾಪಾಡಿಕೊಳ್ಳಿಕ್ಕಾಗ್ತದೆ.